ನಮಸ್ಕಾರ. ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಮತ್ತೆ ಮತ್ತೆ ಬೃಹತ್ ಯೋಜನೆಗಳ ಸುದ್ದಿಗಳು ಬರ್ತಾ ಇದೆ. ಈಗಾಗಲೇ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನ ಅನೇಕ ಯೋಜನೆಗಳಿಗೆ ಅನೇಕ ದಶಕಗಳಿಂದ ಅನೇಕ ರೀತಿಯ ತ್ಯಾಗಗಳನ್ನು ಮಾಡಿದ್ದಾರೆ. ನಿರಾಶ್ರಿತರಾಗಿದ್ದಾರೆ, ನಿರಾಶ್ರಿತರಾಗಿ ಕಷ್ಟಪಡುತ್ತಿದ್ದಾರೆ. ಇನ್ನೂ ಉದ್ಯೋಗ ಇತ್ಯಾದಿಗಳು ಸಿಗದೆ ಕಷ್ಟಪಡ್ತಿದ್ದಾರೆ. ನಮ್ಮ ಜಿಲ್ಲೆಯ ಅಭಿವೃದ್ಧಿಗೋಸ್ಕರವಾಗಿ ಯಾವುದೇ ರೀತಿಯ ಸಹಕಾರವು ವಿಶೇಷವಾದ ರೀತಿಯಲ್ಲಿ ಈ ಎಲ್ಲ ಯೋಜನೆಗಳು ಬಂದ ಮೇಲೂ, ಇಷ್ಟೆಲ್ಲ ನಾವು ತ್ಯಾಗ ಮಾಡಿದ ಮೇಲೂ ನಮ್ಮ ಜಿಲ್ಲೆಗೆ ಜನತೆಗೆ ಅದು ಸಿಗಲಿಲ್ಲ. ನಾವೆಲ್ಲ ನಮ್ಮ ನಮ್ಮ ಪ್ರಯತ್ನಗಳನ್ನು ಮಾಡಿದಾಗ್ಯೂ ಇದಕ್ಕೆ ಸೂಕ್ತ ಅಭಿವೃದ್ಧಿಗೆ ಬೇಕಾದಂತಹ ಪ್ರೋತ್ಸಾಹಗಳು ಸಿಗಲಿಲ್ಲ. ನಮ್ಮ ಜಿಲ್ಲೆ ನಮ್ಮೆಲ್ಲರಿಗೆ ಗೊತ್ತಿದ್ದಂತೆ ಅತಿ ಹೆಚ್ಚು ಮಳೆಯಾಗಿ ಆಗ್ತಿರುವಂಥ ಜಿಲ್ಲೆ. ಅದಕ್ಕೆ ಸಂಬಂಧಪಟ್ಟಂಥ ಅನೇಕಾರು ಸಮಸ್ಯೆಗಳು ಉದ್ಭವ ಆಗುವುದು ಅತ್ಯಂತ ಸಹಜ. ಹಾಗಾಗಿ ಬೇರೆ ಬೇರೆ ಜಿಲ್ಲೆಗಳ ಅಭಿವೃದ್ಧಿಗೆ ವಿಶೇಷ ಅನುದಾನಗಳನ್ನೆಲ್ಲ ಕೊಟ್ಟ ಹಾಗೆ ರಾಜ್ಯ ಸರ್ಕಾರ ನಮ್ಮ ಜಿಲ್ಲೆಗೂ ಸಹ ವಿಶೇಷ ಅನುದಾನಗಳನ್ನು ಕೊಟ್ಟಬೇಕಾಗತ್ತೆ. ಯಾಕೆಂದರೆ ನಮಗೆ ಉಳಿದ ಎಲ್ಲ ಜಿಲ್ಲೆಗಳಿಗಿಂತಲೂ ಹೆಚ್ಚು ತ್ಯಾಗ ಮಾಡಿರೋ ಜಿಲ್ಲೆ ಮತ್ತು ಬೇರೆ ಬೇರೆ ಬೃಹತ್ ಯೋಜನೆಗಳಿಗೆ ನಾವು ಅವಕಾಶ ಮಾಡಿಕೊಟ್ಟಿರೋ ಜಿಲ್ಲೆ ಅನ್ನುವಂಥದ್ದು ನಮ್ಮ ಜಿಲ್ಲೆಯ ಜನರಲ್ಲಿ ಇದ್ದೇ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಮತ್ತೊಮ್ಮೆ ಹೇಳ್ತೀನಿ, ಅನೇಕ ಕಹಿ ಘಟನೆಗಳನ್ನು ನೋಡಿದ್ದೇವೆ ನಾವು. ಶಿರೂರು ಗುಡ್ಡದ ಕುಸಿತ ನೋಡಿದ್ದೇವೆ, ಕಳಚೆಯಲ್ಲಾದಂಥ ಗುಡ್ಡ ಕುಸಿತವನ್ನು ನೋಡಿದ್ದೇವೆ. ಈ ಬಾರಿಯೂ ಪ್ರತಿ ಗುಡ್ಡ ಕುಸಿತಗಳು ನಮ್ಮ ಅದರಿಂದ ಆಗುವಂಥ ಅನೇಕ ಅನಾಹುತಗಳನ್ನೆಲ್ಲ ನೋಡಿದ್ದೇವೆ. ಇಡೀ ಪ್ರಕೃತಿ ವಿಕೋಪ ಎಲ್ಲ ಕಡೆ ಹೇಗೆ ನಡೀತಾ ಇದೆ ಅನ್ನೋದನ್ನೆಲ್ಲವನ್ನು ನಾವು ಪ್ರತ್ಯಕ್ಷ ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ ನೋಡ್ತಾ ಇದ್ದಾಗಿದೆ. ಆ ಎಲ್ಲ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಈಗ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯ ವಿಷಯ ಆಗಲಿ ಅಥವಾ ಬೇಡ್ತಿ ವರದಾ ನದಿಯ ಜೋಡಣೆಯ ವಿಷಯ ಆಗಲಿ, ಈ ವಿಷಯಗಳು ಪ್ರಸ್ತಾವಕ್ಕಿಂತ ಮೊದಲು ನಮ್ಮ ಜಿಲ್ಲೆಯ ಧಾರಣಾ ಸಾಮರ್ಥ್ಯದ ಅಧ್ಯಯನವನ್ನು ಸರ್ಕಾರ ಮಾಡಿಸಲೇಬೇಕು. ನಾನು ಪಾರ್ಲಿಮೆಂಟ್ ಸದಸ್ಯನಾಗಿಯೂ ಇದನ್ನು ಪಾರ್ಲಿಮೆಂಟ್ನಲ್ಲೂ ಈ ವಿಷಯವನ್ನು ನಾನು ಉಲ್ಲೇಖಿಸಿದ್ದೇನೆ. ನಮ್ಮ ಜಿಲ್ಲೆಯ ಧಾರಣಾ ಸಾಮರ್ಥ್ಯ ಮೊದಲು ಅಧ್ಯಯನ ಆಗಿ ಅದರ ವರದಿಯನ್ನು ಅನ್ವಯ ಮುಂದಿನ ನಾವು ಯಾವುದೇ ಯೋಚನೆಯನ್ನು ಮಾಡೋದಿದ್ರೂ ಆ ರೀತಿಯಲ್ಲಿ ಮುನ್ನಡಿಬೇಕು ಹೊರತಾಗಿ ಸರ್ಕಾರ ಸೋಮೋಟೋ ಒಂದೊಂದೇ ಯೋಜನೆಗಳನ್ನು ಜನರ ಜೊತೆಗೆ ಚರ್ಚಿಸದೇನೆ ತಂದು ನಮ್ಮ ಜಿಲ್ಲೆಯ ಜನಕ್ಕೆ ಇನ್ನಷ್ಟು ಹೆಚ್ಚು ತೊಂದರೆ ಕೊಡುವಂಥ ಒಂದು ಪ್ರಯತ್ನ ರಾಜ್ಯ ಸರ್ಕಾರದಿಂದ ಆಗಬಾರದು ಅಂತ ನಾನು ಆಗ್ರಹಿಸ್ತೇನೆ.